ಎಲ್ಲಂಜಿ ಕಾರ್ಲಾಡ್ 6ನೇ ತಾರೀಕು ಒಂಜಿ ಏನ ಪ್ರತಿಭಟನೆ ಉಂಡಿಗೆ ಬೇತೆ ಕಾಂಗ್ರೆಸ್ ರಾಜ್ಯಾಡಳಿತದ ವಿರುದ್ಧ ಐಕ್ ಮತ್ತಲೇ ಎಂಕಲ್ನ ಅಭಿಪ್ರಾಯ ಏನ ಪಂಡ ಎಂಕಲ್ನ ರೋಡು ಎಂಕಲ್ ಓಟು ಪಾಡ್ನು ಎಂಕಲ್ನ ಕಾರ್ ಮುದೆಲ್ಗ ಅಗಲ್ ನನ ಬರೋಡತ್ತ ಎಂಕಲ್ ಅಡೆ ಪೋಪಿಜ. ನೆಕ್ಸ್ಟ್ ಬರ್ತಿನ ಪಂಚಾಯತಿ ಓಟು, ಪಂಚಾಯತಿ ಓಟುಗ್ಲ ಎಂಕಲ್ ಈತ್ ಜನಟಲ ಬಹಿಷ್ಕಾರ ಮಲ್ಪ ವಾ ಓಟ್ಲ ಪಂಚಾಯತಿ ಓಟ್ ಅವಾಡು ಮಿತ್ ನೆಕ್ಸ್ಟ್ ಬರ್ಪಿನ ಒವ್ವೆ ಫೈಯರ್ದ ಓಟ್ ಆವಡ್ ನಾನು ಎಂಕಲ್ ಪಾಡುಜ. ಈ ರಸ್ತೆ ಎಂಕಲೆ ಮರಿಯಲರ್ದೊಲ ರಿಪೇರಿ ಆವಡ್ ಇಜ್ಜಿಂಡ ಅವೇ ನೆಕ್ಸ್ಟ್ ಎಂಕಲ್ ಪಕ್ಷ ತೂಪುಜ ಮೂಲು ಕಾಂಗ್ರೆಸ್ ನಿಗಲ ಪಕ್ಷ ಆವಡು ಅಥವಾ ಬೊಕ್ಕೊರಿಯನ ಪಕ್ಷ ಆವಡ್ ತೂಪುಜ. ಸೀದಾ MLA ಶಾಸಕರ ನಡೆಪೋದು ಬಹಿಷ್ಕಾರ ಪಾಡುವ. ಅವಿರ್ದು ಮುಂಚೆ ಎಂಕಲ ಮಾತ ಗ್ರಾಮಸ್ಥೆ ರಡ್ಡು ಇನ್ ಅಂಚಿರ್ದು ಕರ್ಂಜಾರಿರ್ದು ಬತ್ತಿನ ಜೀವನ್ ಜ್ಯೋತಿ ರಸ್ತೆ ಬಂದು ಅವಲ ಸರಿ ರಿಕ್ಷಾದಗಳು ಬರತ್ತೇನೆ ಮುಲ್ತು ಬತ್ತಿನ ಅವು ಟಚ್ ಆಪಿನ ರೋಡ್ ಆ ರಡ್ಡು ರೋಡ್ಲ ಒಟ್ಟು ರಿಪೇರಿ ಆಗಿ ಬರೋಡು ಎಂಕಲ್ ಈತ ಎಂಕಲ ಗ್ರಾಮಸ್ಥರು.
ಅಂಬೇಡ್ಕರ್ ರಸ್ತೆ, ಕೌಡೂರು ಗ್ರಾಮ, karkala ತಾಲೂಕು. ಮುಲ್ತ ಜನಕುಲು ನಿಕುಲು ಮಾತೆರ್ಲೈನಿ ಒಂಜಿ ಉದ್ದೇಶಗೋಸ್ಕರ ಮೂಲ್ಪುರ ಒಟ್ಟಾತಾರೆ. ಈ ಪ್ರತಿಭಟನೆಗೆ ವ್ಯವಸ್ಥೆ ಮಲ್ತಿನ ನಮ್ಮ ಲೀಡರ್ಶಿಪ್ ಗಿತ್ತೊನ್ಯ ಆಂಟೋನಿ ಪರ್ಬುಲು ಬೊಕ್ಕ ಬೈಲೂರು ನಮ್ಮ ಗ್ರಾಮೀಣ ಸಮಿತಿ ಅಧ್ಯಕ್ಷರಾದ ಉದಯಣ್ಣ ಉಲ್ಲೇರು, ಯರ್ಲಪಾಡಿದ ಗ್ರಾಮೀಣ ಸಮಿತಿ ಅಧ್ಯಕ್ಷರಾದ ಸಚಿನ್ ಶೆಟ್ಟಿ ಉಲ್ಲೇರು, ನೀರೆ ಗ್ರಾಮೀಣ ಸಮಿತಿ ಅಧ್ಯಕ್ಷರಾದ Prashanth Acharya ಉಲ್ಲೇರು, ಬೊಕ್ಕ ನಿಕುಲು ಮಾತ ಹಿರಿಯರ್ ನಕುಲು ಪೂರ ಸೇರ್ದಾರೆ. ನಿಕುಲು ಮಾತೆರ್ಗ್ಲೆ ನಾನು ಒಂಜಿ ಪಾತ್ರ ನಮಸ್ಕಾರ ಕೊರ ಬಯಸುವೆ. ವಿಶೇಷವಾದ ಒಂಜಿ ಬೇಜಾರು ಎಂಚಿನ ಪಂಡ ಈ ಪರಿಸ್ಥಿತಿ ರಸ್ತೆ ಯಾನ್ ಕಾರ್ಲಡ್ ಈ ತಿರ್ಗೊಂದುಲ್ಲೆ ಯಾನ್ ಒಲ್ಲ ತೂತು. ಇದು ಎಂಕುಲು ಪುರಸಭೆ ತೌಲ ಸಮ ಯಾನ್ 15 ವರ್ಷದ ಯಾನ್ ಕೌನ್ಸಿಲರ್ ಆದುಲ್ಲೆ. ಬೊಕ ಯಾನ್ ಹಳ್ಳಿಗೆ ಈ ಕಡೆಗೆ ಪೂರ ತಿರುಗುವೆ. ಮೊನ್ನೆ 23 ಗ್ರಾಮಗಳ ಯಾನ್ ಒಂಜಿ ನಮ್ಮ ಪಕ್ಷದ ಚಟುವಟಿಕೆಗೆ ಮೀಟಿಂಗ್ ಪೂರ ಪೋತೆ. ಆಂಡ ಈ ನಮೂನಿ ಪರಿಸ್ಥಿತಿ ರಸ್ತೆ ಯಾನ್ ಓಲ ವಾ ಗ್ರಾಮಡ್ಲ ಯಾನ್ ತಂತು ತೂತುಜಿ ಅಂತ ಯಾನ್ ತೂತುಜಿ. ನಮ್ಮನ ಕುಗ್ರಾಮ ಅಂತ ಪನೋಯ್ತಾರೆ ಈದು ಹೊಸ್ಮಾರು ಅಂಚಿಪುರ. ಆಂಡ ಅವಳು ಸಮೇತ ಈ ನಮೂನಿದ ರಸ್ತೆ ಅಂತೂ ಈಚಿ. ಐಕೆ ಏರು ಕಾರಣ ಎಂಚಿನ ಬಂದು ನಿಕ್ಲೆಗ್ ತೆರಿದನು. ಅಂಚ ಈ ರಸ್ತೆನ ಒಂಜಿ ಸರಿ ಮಲ್ಪೋಡು ಬಂದು ನಿಕುಲು ಪೂರ ಇನ್ನಿ ಸೇರ್ದಾರೆ. ನಿಜವಾದ ಬಾರಿ ಕೊಂಚ ಖುಷಿತ ವಿಷಯ ಎಂಚಿನ ಪನ್ನಗ ನಿಕುಲು ಈತ ಜನ ನಿಕುಲು ಸ್ವಯಂ ಪ್ರೇರಿತರಾದ ಸೇರ್ನಿ. ಏಪಲ ಒಂಜಿ ಪ್ರತಿಭಟನೆ ಪನಿ ಕೂಡಲೇ ಒಂಜಿ ಪಕ್ಷದಕುಲು ಪ್ರತಿಭಟನೆಗೆ ರೆಡಿ ಮಲ್ಪರು, ಜನ ಸೇರ್ಪವನು, ಕಾಪಿ ತಿಂಡಿ ಶಾಮ್ಯಾನ ಪೂರ. ಆಂಡ ಮೂಲ ಅಂಚತ್ ಮೂಲು ನಿಕುಲಾದೇ ಸೇರ್ತಾರೆ. ಏರಿಗೆ ರಸ್ತೆ ಬೋರ್ಡು ನಿಕುಲಾದ ಒಂಜಿ ಹೋರಾಟದ ಮುಖಾಂತರ ಆಮೇಲೆ ಸರಿ ಮಲ್ಪೋಡು ಬಂದು ಸೇರ್ತಾರೆ. ನಿಜವಾದ ಒಂದು ನಿಜವಾದ ಮೆಚ್ಚೋಡಾಯನ ವಿಚಾರ. ದಾಯೆಪಂಡ ನಂಗ್ಲಿಗೆ ಅನ್ಯಾಯ ಆನಾಗ ಅದು ಸರ್ಕಾರದ ನಮ್ಮ ದಾಲ ಕೇನೋಡು ಬಂದಾಂಡಾಗ ನಮ್ಮನೇ ಬೊಬ್ಬೆ ಪಾಡೋಡು ಅಂತಂದ್ರೆ ನನೋರೆಗೆ ನಂಬುದು ನಮ್ಮ ಕುಲ್ನತ್ತು. ಅಜೆ ನಿಕುಲು ಪೂರ ಸೇರಿದಿನ ಅರ್ಧ ನಿಕುಲಿಗೆ ಇನ್ನು ಗೆಲುವಾಯ್ಲೆಕ್ಕ ಆಪುಂಡು ಬಂದು ಎನ್ನ ಒಂಜಿ ಬರ ಎನ್ನ ನಂಬಿಕೆ. ದಾಯೆಪಂಡ ಹೋರಾಟ ಮಲ್ತದ ಗೀತನ ಪರಿಸ್ಥಿತಿ ಇತ್ತೆ ಆತನ್. ದಾಯೆಪಂಡ ಜನಪ್ರತಿನಿಧಿಗಳ ಪರಿಸ್ಥಿತಿ ಅಂಚ ಉಂಡು. ಏರೇ ಜನಕ್ಲು ಮೂಲ ಬತ್ತು ಜನಕ್ಲ ನಡುಟು ಬತ್ತದ ಓಟು ಕೆನ್ನಗ ಕೇಂದ್ರ ಎಂಕುಲು ಪೂರ ಮಲ್ಪ ಬಂದು ಭರವಸೆ ಕೊರ್ಪೇರ, ಓಟ ಬೇಕ ಒಡೆ ಪೋಪೇರು ಬಂದು ಎಂಗ್ಲೆ ಗೊತ್ತಾಪುಜಿ. ನಮ್ಮನ ಪರಿಸ್ಥಿತಿ ಇಂಚ ಬೈದು. ಎಂಕ ಅಕ್ಕ ಪಾತಿರ್ನಾಗ ಎಂಕ್ ಬಾರಿ ಖುಷಿ ಆಂಡ್. ದಾಯೆಪಂಡ ಆ ಬೇನೆ ಅಕಲ ಮನಸ್ಸುಡುಂಡು. ಎಂಕುಲು ಈತ ಮನವಿ ಮಲ್ಪ ಓಟು ಟೈಮ್ ಕೇಂದ್ರ ನನ್ನ ಎಂಕುಲು ಓಟೆ ಪಾಡುಜ ಪಂಡೆ. ನಿಜವಾದ ಅಂದು ನಮ್ಮ ಓಟು ಪಾಡುದಾಗಿ ಓಟು ಪಾಡು ಪಂಡ ರಸ್ತೆದ ಬೇಲೆ ಆವಡು, ನೀರು ತಿಕ್ಕೊಡು, ದಾರಿದೀಪ ತಿಕ್ಕೊಡು, ಬೇತೆ ಪೂರ ಸರ್ಕಾರದ ಸವಲತ್ತು ಪೂರ ತಿಕ್ಕೊಡು ಬಂದು ನಮ್ಮ ಓಟು ಪಾಡ್ನು. ಅವೇ ಮಲ್ಪುಜೇರ ಬಂದಾಂಡ ಬೊಕ್ಕ ನಮ್ಮ ಓಟು ಪಾಡ್ದ ಪ್ರಯೋಜನ ಎಂಚ ಉಂಡು? ಆರ ಬೇನೆ ಸಹಜ. ನಿಜವಾದ ಆರು ಪಾತ್ರ ಲೆಕ್ಕನೆ ಮಾತಿರ್ಲ ಪಾತೆರಡು.
ಮಾತೆರ್ಲ ಪಾತ್ರ.
ನಾವು ಎಂಕಲೆ ಕೊರ್ಪುಜೇರು ಬೊಕ್ಕ ಮಲ್ಲ ಮಲ್ಲಗಲೆ ಕೊರ್ಪೆರ್ ಅಗುಲ್ ಅಗುಲ್ ಪನ್ಪೆರ್.
ಅಂಚನೆ ಅಲ್ಲಿ ಒಂದೇ ಸಮಸ್ಯೆ ಮಾತೆರ್ಲ ಪಾತ್ರ ಆರ್ ಪಾತೆರ್ನಿ.
ಕೊರ್ಪೆರ್ ರಾಧಕ ಪೋಲೆನ್ ಅವ್ಲು ಪೋನ ಖಾಲಿ ಆಗ್ತದೆ.
ಪಾತ್ರನೆ ಸರಿ ಉಂಡು. ಆಲ್ ಅಕ್ಕೆ ಪಾತ್ರನೆ ಯಾನ್ ನಿಜವಾದ ಅಲ್ಲಿಗೆ ಅಕ್ಕೆಗೆ ಯಾನ್ ಅಭಿನಂದನೆ ಕೊರ್ಪೆ. ಆ ಲೆಕ್ಕನೆ ನಿಕುಲು ಮಾತ್ರಲ ಪಾತ್ರ ಪಾತ್ರನ ಮಾತ್ರ ನಂಗೆ ಸರ್ಕಾರ ಮುಟ್ಟ ಎಂಗಲ ಕೆಬಿಕ್ ಎಂಗಲ ಪಾತ್ರೆ ಕೇನು. ಇತ್ತೆ ಈ ಪರಿಸ್ಥಿತಿ ಎಂಗುಲು ಯಾನ್ ಮೂಲ ತೂತೆ. ಇತ್ತೆ ಎನ್ನ ಜವಾಬ್ದಾರಿ ನಿಕುಲು ಮೂಲ ಬತ್ತಿ ಬೊಕ್ಕ ಯಾನ್ PDO ಪಾತೆರಿಯೆ. ಯಾನ್ ಎಂಕಲ್ನ ಇತ್ತೆ ಇಂಚ ಮಾಡ ಸರ್ಕಾರ ನಮ್ಮ ಉಂಡು. ಸರ್ಕಾರದ ಅನುದಾನಕ್ಕೆ ಮಲ್ಪುನ ಕನ್ಪುನ ಜನ ಬೇಲೆ ಎಂಕುಲು ಅವಡು. ಸರ್ಕಾರ ಜನಕ್ಲೆಗೋಸ್ಕರ ಬೇತೆ ಬೇತೆ ರೀತಿಯ ವ್ಯವಸ್ಥೆಯನ್ನು ಬದುಕುಗೋಸ್ಕರ ಎಂಚಿನ ಮಲ್ತೊಂದುಂಡು ಪಂದ್ ಎಂಕು ಎಂಕ್ಲೆಗ್ ಮಾತೆರೆಗ್ಲ ಗೊತ್ತುಂಡು. ಅವು ಯಾನ್ ಮೂಲದಾಲ ಪಂಡ್ರೆ ಅಂಡ ಮೂಲ ಒತ್ತಡ ಪಾರ್ದು ಈ ಊರ್ದ ಪರಿಸ್ಥಿತಿ ಇಂಚ ಉಂಡು, ರಸ್ತೆದ ಪರಿಸ್ಥಿತಿ ಇಂಚಿನ ಉಂಡು, ಸರ್ಕಾರದ ಅನುದಾನ ಕೊರಡು ಬಂದು ಸರ್ಕಾರದ ಜನಪ್ರತಿನಿಧಿಗಳ ಬೇಲೆ. ಅವು ಜನಪ್ರತಿನಿಧಿಗಳು ಶಾಸಕರಾವಡು ಸಂಸದರಾವಡು ಮಲ್ಪೊಡು. ಮೂಲು ಪತ್ತಿರುವ ವರ್ಷಡ್ದು ನಮ್ಮ ಪಂಚಾಯತ್ ಕೌಡೂರು ಪಂಚಾಯತ್ ಏರು ಉಲ್ಲೇರು ಪಂದ್ ನಿಕ್ಲೆ ಗೊತ್ತುಂಡು. ಯಾನ್ ಐಟ್ ದಾಲ ರಾಜಕೀಯ ಪಾತ್ರ ಪೋಪುಜಿ. ನಿಕುಲು ದುಮ್ಮು ಮಸ್ತ್ ಸಮಯದ ಅಕ್ಲೆಗ್ ನೆತ್ತ ಬಗ್ಗೆ ಮನವಿ ಕೊಡ್ತೇವೆ. ನನ್ನೆಲ್ಲ ಐತ ಬಗ್ಗೆ ಮಕ್ಕಳು ಗಮನನೇ ಕೊರ್ಪುಜೇರು ಪಂಡ ದಾಯಗ್ ಅಂಚಿನ ಪಂಚಾಯತ್ ಅಂಚನ ಅಂಚಿನ ಪಂಚಾಯತ್ ಬಲದಾವಣೆ ಮಲ್ಪುನ ಅವಶ್ಯಕತೆ ಬರ್ಪುನ ನಿಕ್ಲೆಗ್. ಶಾಸಕರ ನಿಕುಲು ಈತ್ ಸರ್ತಿ ಪಂತಾರ ಬಂದಾಂಡ ಶಾಸಕರ ನೆತ್ತ ಬಗ್ಗೆ ಗಮನ ಕೊರಡಾಪುಂಡು. ಸಂಸದರು ಉಲ್ಲೇರು ಸಂಸದರ ಗಮನ ಕೊರಡಾಪುಂಡು. ವಿಧಾನ ಪರಿಷತ್ ಸದಸ್ಯರು ಉಲ್ಲೇರು ಆರು ಗಮನ ಕೊರಡಾಪುಂಡು. ಇದು ಎಂಕ್ಲಡೆ ಏರುಂಡಪ್ಪ ನಮ್ಮ ರಾಜ್ಯದ ಸರ್ಕಾರ ಉಂಡು. ವಿಧಾನ ಪರಿಷತ್ ಸದಸ್ಯರು ಮಂಜುನಾಥ್ ಭಂಡಾರ ಉಲ್ಲೇರು, ಉದಯಣ್ಣ ಉಲ್ಲೇರು. ಯಾನ್ ಅಕ್ಲಡ ಮನವಿ ಮಲ್ಪೊಲಿ. ಯಾನಿತ್ತೆ ಉದಯಣ್ಣನ ಮುಖಾಂತರವಾದ ನಮ್ಮ ಪಂಚಾಯತ್ ಒಂದು ವಿಧಾನ ಪರಿಷತ್ ಸದಸ್ಯರ ಮಂಜುನಾಥ್ ಭಂಡಾರ ಉಲ್ಲೇರು ಆರೆಡ್ದ ಒಂದು ದಾಲಕ ತರ್ಪವರಾಪುನ ಪ್ರಯತ್ನ ಯಾನ್ ಖಂಡಿತವಾದ ಯಾನ್ ಮಲ್ಪೆ ಪನ್ಪನ ಭರವಸೆ ಯಾನ್ ಪಕ್ಷದ ಮೂಲಕ ಮಲ್ಪರ ಪ್ರಯತ್ನ ಮಾಡ್ತೀನಿ. ಯಾನ್ PDO ಇತ್ತೆ ಫೋನುಡು ಪಾತ್ರನಾಗ ನಿಕುಲೆ ಕೇಂಡರೆ ಆರು ಒಂಜಿ ಮನವಿ ಲೆಟರ್ ಮಲ್ಪರ ಪಂಡೆ. ಆಕ ಆರು ಒಂಜಿ ಕೊರಿನ ಕವರಿಂಗ್ ಮನವಿ ಲೆಟರ್ಗೆ ಯಾನ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ನೆಲೆಟ್ಟು ಬೊಕ್ಕ ಉದಯಣ್ಣನ ಲೆಟರ್ನ ಯಾನ್ ಮಂಜುನಾಥ್ ಭಂಡಾರಿಗೆ ವಿಧಾನ ಪರಿಷತ್ ಸದಸ್ಯರೇ ಕಡಪಡುವೆ. ಆರು ಆರನ ವಿಧಾನ ಪರಿಷತ್ ಅನುದಾನಡು ಈ ರಸ್ತೆಗೆ ದಾಲ ದಿವರ ಖಂಡಿತವಾದ 100ಕ್ಕೆ 100 ಯಾನು ಪ್ರಯತ್ನ ಮಲ್ಪೆ. ಎಂಗಲ ಪ್ರಥಮ ಆದ್ಯತೆನೇ ಈ ರಸ್ತೆಗೆ. ಯಾಪಂಡ ಜನಕಲು ಬೀದಿಗೆ ಬತ್ತದ ಈತ ಒಂಜಿಗೆ ಗರ್ವೋಡು ಪ್ರತಿಭಟನೆ ಮಲ್ಪಂಡ ಆ ಬೇಲೆ ಮಲ್ಪುನ ನಮ್ಮ ಕರ್ತವ್ಯ ಆಪುಂಡು. ಅಂಚದ ಆ ಪ್ರಯತ್ನ ಯಾನು ಮಲ್ಪೆ ಪನ್ಪುನ ಪಾತ್ರನ ಈ ಸಂದರ್ಭ ಯಾನ್ ನಿಕ್ಲಡ ಮಲ್ಪರ ಬಯಸುನು. ಬೊಕ್ಕ ಇದೆ ಕೌಡೂರು ಪಂಚದ ಮೇಡಮ್ ಆರು ಮೀಟಿಂಗ್ ಉಲ್ಲೇರಿಗೆ ಪಂಡೇರಿ ಕಾರ್ಲಾಡು ಮೋಸ್ಟ್ಲಿ ಕಾರ್ಲಾಡು ಮೀಟಿಂಗ್ ಇಡಿಪೋಡು. ನಿಕುಲಿತೆ ಕಾಂಡೆ ಮೂಲು ಮನವಿ ಈತ ಜನ ಸೇರುವಾರ ಬಂದು ಮನವಿ ಕೊಡ್ತಾರೆ. ಒಂಜಿ ಅಧ್ಯಕ್ಷರಾಂಡಲ ಸೌಜನ್ಯಕ್ಕಾದ ಬರೋಡೆ ಎಲ್ಲ ಪ್ರತಿಭಟನೆ ಮಲ್ಪಡು. ಪ್ರತಿಭಟನೆ ನಿಖಲ್ನ ಹಕ್ಕು. ಒಂಜಿ ಅಧ್ಯಕ್ಷರಾಯಿನಕುಲು ಪಂಚಾಯತ್ ಮೆಂಬರ್ ನಕುಲು ಮೂಲು ಬತ್ತದು ನಿಕ್ಲ ದಾದ ತಾಪತ್ರೆ ಒಂಜಿ ಸಮಸ್ಯೆ ಇತ್ತನಾಂಡ ಯಾನ್ ಐಕ್ಲೆಗ್ ದಾದಾಂಡ ಮಲ್ಪುವ ದಾದಾಂಡ ಅನುದಾನ ಬೇತೆ ಬೇತೆ ವಾ ರೀತಿ ದಾಂಡಲ ಅನುದಾನ ಮಲ್ತು ಕೊರ್ಪ ಅಂದು ಪನ್ಪುನ ಬೇಲೆ ಅಕುಲು ಮಲ್ದೋಡು. ಏರ್ಲ ಬೈಜೇರು ಒಂಜಿ ಪಂಚಾಯತ್ ಮೆಂಬರ್ಲ ಬೈಜೇರು ಪಂಚಾಯತ್ ಅಧ್ಯಕ್ಷ ಏರ್ಲ ಬೈಜೇರು ಪಂದಣ ಅವು ನಿಜ ಬಾರಿ ಬೇಜಾರದ ವಿಚಾರ. ಬರೋಡು ಇದು ಎಂಕುಲು ಆ ದೂರದ್ದು ಬೈದ ಬಂದಾಂಡ ಅಕುಲು ಮೂಲು ಲೋಕಲ್ ಬರೋಡತ್ತ ಎಲ್ಲ ಓಟ್ ಕೇಂದ್ರ ಬರ್ಪುನ ಅಕುಲು ಅಕಲ ಕರ್ತವ್ಯ. ನಿಕುಲು ಓಟ್ ಪಾಡರ ಪಾಡ್ದಿಜಾರ ಅವು ಬೊಕ್ಕದ ವಿಚಾರ. ಜನಕ್ಲು ರಸ್ತೆ ಕುಲ್ದೇರ ಪನ್ನಕ ಜನಕ್ಲಿನ ಮನವಿನ ಬತ್ತು ಸ್ವೀಕಾರ ಮಲ್ಪುನು ಪಂಚಾಯತ್ ಅಧ್ಯಕ್ಷರನ್ನ ಆವಡು ಪಂಚಾಯತ್ PDO ಕರ್ತವ್ಯ ಹಾಕೊಂಡು ಅಂಚಾದಿಪ್ಪುನ ಪಂಚಾಯತ್ ಅಧ್ಯಕ್ಷರು ಬೈಜೇರು ಪನ್ಪುನೇನು ಯಾನ್ ಬಾರಿ ಬೇಜಾರು ಯಾನು ವಿರೋಧಿಸುವೆ. ಪಂಚಾಯತ್ನ ಅಧ್ಯಕ್ಷರಿಗೆ ಯಾನು ಮನವಿ ನಲ್ಲ ಫೋನ್ ಮಲ್ಪೆ ಅಂಡ ಆರ್ ಬತ್ತ ನಿಕಲ ಮನವಿನ ಸ್ವೀಕಾರ ಮಲ್ದೋಡು ಮಲ್ದು ಜೇರಿ ಪನ್ಪುನ ಬೇಜಾರು ಎಂಕ್ಲೆಗ್ ಉಂಡು. ಖಂಡಿತ ಅದು ಎಂಕ್ಲೆಗ್ ಉಂಡು. ಅಂಚಾದಿಪ್ಪುನಗ 2 ದಿನ ತೂಕ ಮೇಡಮ್ ಲೆಟರ್ ಕೊರ್ಪೆ ಯಾನು ಫಾರ್ವರ್ಡ್ ಮಲ್ಪೆ. ಬೊಕ ನಿಕುಲು ಬರ್ಪಾರೆ ಬಂದಾಂಡ ಕೌಡೂರು ಪಂಚಾಯತ್ ಎದುರು ಎಂಕ್ಲೆ ಕುಲ್ಲರ ಎಂಕ್ಲು ರೆಡಿ ಆದಿಪ್ಪೊಡು. ದಾಯೆ ನಮ್ಮ ನಮ್ಮ ರಸ್ತೆ ಕುಲ್ದ ನಮ್ಮ ನಮ್ಮ ಮನವಿ ಮುಟ್ಟುಡು. ನನ್ನ ಪಂಚಾಯತ್ ಎದುರು ನಮ್ಮ ಕುಲ್ಲುನ ಅನಿವಾರ್ಯತೆ ಬರ್ಪುಂಡು. ಇದೇ ಜನ ಬರ್ತದೆ ಒಟ್ಟುಗಾದ ಪೋದು ನಮ್ಮ ಪಂಚಾಯತ್ ಕೌಡೆ ಕುಲ್ಗ 4 ಜನ ತೆರಿಯಾಡು, ಜಿಲ್ಲಾಧಿಕಾರಿಗೆ ತೆರಿಯಾಡು, ಜಿಲ್ಲಾ ಪಂಚಾಯತ್ ಸಿಇಒ ತೆರಿಯಾಡು, ಮಾತ್ರ ತೆರಿಯಾಡು. ವಿಶೇಷವಾದ ಅನುದಾನ ಕೊರ ಇಂಚಿನ ಪ್ರಯತ್ನ ಮಲ್ಪೆರ ತೂಕ. ನಿಕುಲು ಒಂಜಿ 2 ದಿನ ತೂಕ, ಮೂಲು ಎಂಚಿನ ರೆಸ್ಪಾನ್ಸ್ ಬೈದನ್ ತೂಕ, ಪಂಚಾಯತ್ ಅಧ್ಯಕ್ಷರನ್ನ ಎಂಚಿನ ರೆಸ್ಪಾನ್ಸ್ ಬರ್ಪುಂಡು ತೂಕ, ಶಾಸಕರನ್ನ ಎಂಚಿನ ರೆಸ್ಪಾನ್ಸ್ ಬರ್ಪುಂಡು ತೂಕ, ಸಂಸದರನ್ನ ರೆಸ್ಪಾನ್ಸ್ ಬರ್ಪುಂಡು ತೂಕ. ದಾಯಪಂಡ ನಿಕುಲು ಇಂಥ ಪ್ರತಿಭಟನೆಯಿಂದ ಯಾನು ವಿವರಣೆ ಸಂಪೂರ್ಣ ಅಕ್ಲೆ ಪೂರ ಕಡಪುಡುವೆ, ಫೋಟೋ ಸಮೇತ ಕಡಪುಡುವೆ. ಎಂಚಿನ ರೆಸ್ಪಾನ್ಸ್ ಬರ್ಪುಂಡು ತೂಕ. ಸರಿಯಾದ ಸ್ಪಂದನೆ ಬೈಜಿ ಬಂದಾಂಡ ನಮ್ಮ ಕೌಡೂರು ಪಂಚಾಯತ್ ಎದುರು ಕುಲ್ಲರ ರೆಡಿ ಆದಿಪ್ಪೊಡು, ಶಾಸಕರ ಇಲ್ಲ ಆಫೀಸ್ ಎದುರು ಕುಲ್ಲರ ರೆಡಿ ಆದಿಪ್ಪೊಡು, ಸಂಸದರನ್ನ ಆಫೀಸ್ ಎದುರು ಕುಲ್ಲರ ರೆಡಿ ಆದಿಪ್ಪೊಡು. ನಿಕುಲು ಪೂರ ರೆಡಿ ಆದ ಬರ್ಪಾರ ಪನ್ಪುನ ನಂಬಿಕೆ ಎನ್ನೋಡು. ದಾಯಪಂಡ ಒಂದು ಹೋರಾಟ ಐತೆ ನಿಕಲ ಮಾತ್ರ ಅತ್ತು, ಒಂದು ಎಂಕಲೆಲ್ಲ ಹೋರಾಟ ಜನಕ್ಲ ಬೇಲೆಗೋಸ್ಕರ ಎಂಕುಲು ಒಂದು ಜವಾಬ್ದಾರಿ ಉಂಡು. ಎಂಕಲ್ಲ ಎಂಕುಲು ಬೇಲೆ ಮಲ್ಪರ ಪ್ರಯತ್ನ ಮಲ್ಪ ಆವಡೆ. ನಿಕುಲು ಇನ್ನು ಮಸ್ತ್ ಬೇನು ಡಾಕ್ಟರ್ ಅಮ್ಮನಕುಲು ಪೂರ ಪಾತೇರಿಯರು ಒಂಜಿ ಮಸ್ತ್ ಬೇಲೆ ನಡು. ದಾಯಪಂಡ ಒಂಜಿ ವ್ಯವಸ್ಥೆ ಆವಡನೇ ಒಂದು ಯಾನೆ ಕಡೆ ಪಂಡೇರಿಗೆ ಈತ ಹಾಳಿನ ಪರಿಸ್ಥಿತಿ ರೋಡ್ ಯಾನ್ ಓಲ ಯಾನ್ ಕಾರ್ಲಾಡು ಯಾನ್ ಓಲತ್ತಿದ್ದು ಎಂಕುಲು ಈತ ಗಾಡಿ ಇರ್ತಿದ್ವಿ ಯಾನ್ ಓರ್ಲತ್ತಿದ್ವಿ. ನಿಜವಾದ ಒಂದು ನಿಖಲ ಹೋರಾಟ ಸಮಂಜಸ ಆಯನ ನಿಖಲ ಹೋರಾಟ ಯಶಸ್ವಿ ಆವಡೆ ಎನ್ನ ಕೊನೆಯ ಪ್ರಯತ್ನ ಇಂಚಿನ ಪಂಡ ಮಂಜುನಾಥ್ ಭಂಡಾರ ಆಡಲ್ಲ. ದಾಯಪಂಡ ಎಂಕಲ ಒಂಜಿ ಧ್ವನಿ ಪುನಿತೆ ವಿಧಾನ ಪರಿಷತ್ ಆರು ಉದಯಣ್ಣನ ಲೆಟರ್ದ ಮೂಲಕ ಮಂಜುನಾಥ ಭಂಡಾರನ ದುಡ್ಡು ಮೂಲೊಂಜಿ ದುಡ್ಡು ಕನ್ಪುನಂಚಿನ ಪ್ರಯತ್ನ ಖಂಡಿತವಾದ ಮಲ್ಪುನ ಪ್ರಯತ್ನ ಯಾನ ಮಲ್ಪೆ ಪನ್ಪುನ ಪಾತ್ರ ಈ ಸಂದರ್ಭಡು.
ಗ್ರಾಮ ಅಧ್ಯಕ್ಷರ ಸುಜಾತ ಕಡ ಐಕ್ ಬಂಡೇರು ಆವು ತೊಂದರೆ ಇಜ್ಜಿ ಇರ್ ಕೇಂಡ್ಲೆ ಎಂಕಲ್ಡ ಆಪುಜಿ ಅಂದ್. ಎಂಕಲ್ಡ ಆಪುಜಿ ಸ್ಪಷ್ಟ ಉತ್ತರ ಅದು ಅದು ಕೊರಿಯರು. ಅಂಚಾದ ಐಡ್ದು ಬೊಕ್ಕ ಎಂಕುಲು ಇನ್ನಿಯ ಎಂಚಿನ ಮಲ್ಪ ನೆಕ್ಸ್ಟ್ ಉದಾಹರಣೆಗ್ಲ ಸುಬದ ನಮ್ಮ ಕಲೆ ಮಾತ್ರ ಲೆತ್ತದ ಒಂಜಿ ಪ್ರತಿಭಟನೆ ಮಲ್ಪುನು ಮೂಲೆ ಮಲ್ಪುಕ ಅಂದ್. ಅವು ಲೆತ್ತದ ಎಂಕುಲು 6 ತಾರೀಕಿಗೆ ಕಾರ್ಲ ಬರೋಡಿಂದು ಕಾರ್ಲ ಬಡ್ತಿ ಎಂಕಲ್ನ ರಸ್ತೆ ಎಂಕಲ್ನ ಊರುಡು ಇಪ್ಪುನ ಎಂಕುಲು ಮೂಲೆ ಇತ್ತಿನ ಪುಟ್ಟಿನ ಎಂಕುಲು ಮೂಲೆ ಎಂಕುಲು ತಿರುಗುನವು ಒಂದೇ ಜಾಗಡ್ ಮಲ್ಪುನ ಪನ್ಪಿನ ಒಂಜಿ ವಿಷಯ ಇನ್ನು ಎಂಕುಲು ಮಾತು ಸೇರ್ದ ಮತ್ತಿನ ಮಾತು ಸ್ವಾಗತ ಮಲ್ತೊಂದುಲ್ಲೆ. ಅಂಚನೆ ಸುಭದನ್ನ ಉದಯಣ್ಣ ಮತ್ತು ಐತೆ ಅವುಲು ಬರಂದಿಲ್ಲೇರು ಆಯ್ತ ವಿಷಯ ಬೊಕ್ಕ ಏರೇಗ್ಲ ದಾದ ಪಾತ್ರೆ ಇತ್ತು ನಮ್ಮ ಪಾತ್ರೆ ಮತ್ತೆ ನಿಗಲ್ ಮಾತ್ರೆಲ್ಲ ಒಂದು ಬೋಡಾತಿನ ರಸ್ತೆ ಎಂಕಲೆ ಮಾತ್ರ ಇಂದತ್ತು ಮಾತ್ರೆ ಇಲ್ಲ ಈ ರಸ್ತೆ ಪೋರಂಡು ಬರೋಡು ಆಯ್ನಾತ್ ಬೇಗ ಒಂದೊಂದು ರಸ್ತೆ ಆವಡು ಬಂದ್ಮೇಲೆ ಆಶಯ ಮಾತ್ರ. Okay, thank you.
ಈ ಪ್ರತಿಭಟನೆಗೂ ಈತ ಜನ ಸೇರ್ದಿನ ಎಂಕ್ ಬಾರಿ ಖುಷಿ ಆಂಡ್. ಒಂದು ರಸ್ತೆ ಒಂದು ರಸ್ತೆ ಒರಿಯ ಹಿರಿಯರಿಗೆ ಅನುಕೂಲ ಆಪುನ ರಸ್ತೆ ಆತು. ನೆಟೆ ಈ ರಸ್ತೆ ಹಿಡ್ದು ಸಾಧಾರಣ 200 ಇಲ್ಲುಲ್ಲ ಇಲ್ಲಗ ಅನುಕೂಲ ಆಪುನ ಈ ರಸ್ತೆ. ಅಂಚಾದ ಈ ರಸ್ತೆಗೆ ಅನುದಾನ ಇಜ್ಜಿ ಪಂಡ ಅವು ನಮ್ಮುನಾತು. ಅಂಚಾದ ನಿಗುಲು ಈ ಪ್ರತಿಭಟನೆಗೆ ಈತ ಜನ ಸೇರಿದೆ ನಿಗಲೆ ಬೋರ್ಡು ಎಂಕಲೆ ಬೋರ್ಡು ಅಂದ್ ಪಂಡ ನಿಗುಲು ಸೇರಿದೆ ನಿಗಲೆ ನಿಗಲೆಗೆ ಯಾನು ತುಂಬ ಹೃದಯದ ಯಾನು ಸ್ವಾಗತ ಮಲ್ಪುವೆ, ನಿಗಲೆ ಧನ್ಯವಾದ ಕೊರ್ಪೆ. ಈ ರಸ್ತೆ ಈ ಎಲ್ಲಂಜಿ ಮೇ ಜೂನ್ ಬರ್ತಾ ಬೂರೊಡ್ಡ ಆವೋಡು ಪನ್ಪುನ ಎಂಕಲ ಒಂಜೇ ಆಟೋಟು ಎಂಕುಲು ಇನಿ ಮೂಲು ಸೇರ್ದ. ಮಿಗಲ್ಲ ಊರ ಜನತ ಸಹಕಾರೋಡು ಎಂಕಲ ಕಾಂಗ್ರೆಸ್ ಪಕ್ಷದ ಪ್ರತಿನಿಧಿಯಾದ ಉದಯಣ್ಣೆ ಉಲ್ಲೇರು, ಸುಬ್ಬಣ್ಣೆ ಉಲ್ಲೇರು. ಕಾರಣಾಂತರ ಎಂಕಲ ಮುನಿಯಾಲ್ ಉದಯ ಶೆಟ್ರು ಬರ್ರೆಗ ಆತಿಜಿ ಆಂಡಲ ಈತ ಜನ ಸೇರ್ದಾರೆ. ಒಗ್ಗಟ್ಟಿನಲ್ಲಿ ಬಲವಿದೆ ಪನ್ಪುನ ಗಾದೆ ಪ್ರಕಾರ ಈತ ಜನ ಸೇರ್ದಾರೆ. ನೆಟ್ ಆವಡೆ ಪನ್ಪುನ ಎಂಕುಲು ಒಂಜೇ ಆಟೋಟು ಎಂಕುಲು ನಿಗಲ್ಡ ಈ ಪ್ರತಿಭಟನೆದ ಉತ್ತರ ಕೊರೋಡು ಪಂಡ್ದು ನಿಗಲ್ಡ ಏನಂದಿಲ್ಲ.
ಅವಳು ಅರ್ಧ ರಸ್ತೆ ಉಂಟು, ಅವಳು ಅರ್ಧ ರಸ್ತೆ ಉಂಟು.
ಬಲ್ಲೆ ಮಲ್ಲೇಜ್ ಬಲ್ಲೆ ಮೂಲು ಬತ್ತು ಜಸ್ಟ್ ಪಂಡ್ಲೆ ಮಲ್ಲೇಜ್ ರೇತ್ ಪಂಡ್ರೆ ನಾತ್ ಪಂಡ್ಲೆ.
ಒಟ್ಟಿಗೆ ಬೋಡು. ಅವಳ ರಿಕ್ಷಾ ಬರ್ರ ಬಾರಿ ಬಂಗ ಆಪುಂಡು ಎಂಕಲೆಗ್.
ಅವಲೇತಿಲ್ಲ ಉಂಟು.
ಅವಳು ಐನಾಗಿ ಉಂಟು. ಟಚ್ ಆಪುಂಡು. ಅರ್ಧ ಮಲ್ದೇರ ಅರ್ಧ ಸಿಮೆಂಟ್ ಜಲ್ಲಿ ಇತ್ತಿನ ತುಂಬುದೇರು ಒಡೆ ತುಂಬುದೇರು ಎಂಕಲೆ ಗೊತ್ತು.
ಒಂಜಿ 10 ಮೀಟರ್ ಮುಟ್ಟ ಮಾತ್ರ.
ತುಂಬುದೇರು ಅಂದು ಒಟ್ಟಿಗೆ ಆವಡು. ಹೌದಾ? ಈಗ ಅರ್ಧ ಬಿಡ್ತನು.
ಪಂಚಾಯತ್ ಬೋದು ಕುಂದೋಡಿ ಎಂಕುಲು ಕುಡೋರ.
ಆರು ಬೈಕ್ ಪೋನಾಗ ಬೋರ್ದೇರು ಮೂಲೆ ಈ ರಸ್ತೆ.
ರಸ್ತೆ ಆವಡೆ.